ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ ಏನಂದ್ರೆ, ಹಾಸನದಲ್ಲಿ ತುಂಬಾ ದೊಡ್ಡದಾಗಿರುವಂತಹ ಒಂದು ಸಭೆ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ, ಅಂದ್ರೆ ರಾಜ್ಯ ಸರ್ಕಾರದ ಕಡೆಯಿಂದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೂಡ ಅಲ್ಲಿಗೆ ಹೋಗಿದ್ದಾರೆ. ಬಹುದೊಡ್ಡ ಸಭೆ ಅಂತಾನೆ ಹೇಳ್ಬೋದು. ಇಷ್ಟು ದಿನದಲ್ಲಿ ಅಷ್ಟು ದೊಡ್ಡ ಸಭೆ ಕಾಂಗ್ರೆಸ್ ಇಂದ ಆಗಿರ್ಲಿಲ್ಲ ಅಂತ ಕೂಡ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಸಭೆಯಲ್ಲಿ ಮಾತನಾಡುವಾಗ ಸ್ಪಷ್ಟನೆಯನ್ನ ಕೊಟ್ಟರು ಅಂತಾನೆ ಹೇಳ್ಬೋದು. ಹಾಗೇನೆ gruhaLaxmi ಯೋಜನೆಯ ಬಗ್ಗೆ ಕೂಡ ಮಾತಾಡಿದ್ದಾರೆ. ಹಾಗಾದ್ರೆ ಇನ್ ಮುಂದಿನ ದಿನಗಳಲ್ಲಿ gruhaLaxmi ಯೋಜನೆ ಹಣ ತಿಂಗಳಿಗೆ ಹಣ ಬರಲ್ವಾ, ಅಥವಾ 3 ತಿಂಗಳಿಗೆ ಒಂದೇ ಸರಿನ gruhaLaxmi ಯೋಜನೆ ಹಣ ಜಮಾ ಆಗೋದು, ಪ್ರತಿ ತಿಂಗಳು ಪ್ರತಿ 2000 ರೂಪಾಯಿ ಹಣ ಸಿಗೋದಿಲ್ವಾ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ಹಾಗೆ ಉಚಿತ 2000 15ನೇ ಕಂತಿನ ಹಣ ಯಾರ್ಯಾರಿಗೆ ಇನ್ನೂ ಬಂದಿಲ್ಲ ಅವರೆಲ್ಲರೂ ಕೂಡ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದ್ರೆ ನಿಮ್ಗೆ ಒಂದು ಮಹತ್ವವಾದ ಅಪ್ಡೇಟ್ ಇದೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ gruhaLaxmi ಯೋಜನೆಯ 14 ಕಂತಿನ ಹಣವನ್ನ ಯಾರೆಲ್ಲ ಪಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೇನೆ 15ನೇ ಕಂತಿನ ಹಣದ ಬಗ್ಗೆ ಕೂಡ ಸ್ಪಷ್ಟನೆಯನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ ಸ್ನೇಹಿತರೆ. ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೆ ಆದಷ್ಟು ಶೇರ್ ಮಾಡಿ. ಹಾಗೇನೆ ನನ್ನ ಹೊಸ ಚಾನಲ್ ಇದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ. ಸೊ ನಾನು ಕಮೆಂಟ್ ಬಾಕ್ಸಲ್ಲೂ ಕೂಡ ಅದರ ಲಿಂಕ್ ಕೊಟ್ಟಿರ್ತೀನಿ, ಜೊತೆಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ. ದಯವಿಟ್ಟು ಪ್ಲೀಸ್ ಆ ಚಾನಲ್ಗೆ ನನ್ನ ವಿಡಿಯೋನ ನೋಡ್ತಾ ಇರುವ ಪ್ರತಿಯೊಬ್ಬರು ಕೂಡ ಹೋಗಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ ಚಾನಲಲ್ಲಿ ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ, ಹಾಗೆ ಮಿನಿ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಜೊತೆಗೆ ನನ್ನ ಸ್ಕಿನ್ ಕೇರ್ ರೊಟೀನ್ ಆಗಿರ್ಬೋದು, ಹಾಗೆ ನನ್ನ ಡೈಲಿ ರೊಟೀನ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಕಡಿಮೆ ಲೈಟ್ ವೇಟ್ ಜ್ಯುವೆಲರಿಗಳನ್ನು ತೋರಿಸ್ತೀನಿ, ಹಾಗೆ ಬೆಳ್ಳಿಯ ಒಡವೆಗಳನ್ನು ಕೂಡ ತೋರಿಸ್ತೀನಿ ವಿತ್ ಪ್ರೈಸ್ ಸಮೇತ. ಸೊ ದಯವಿಟ್ಟು ಹೋಗಿ ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ದಯವಿಟ್ಟು ನೀವೆಲ್ಲರೂ ವಿಡಿಯೋ ನೋಡ್ತಾ ಇರೋರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಡನ್ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ನಿಮ್ಮೆಲ್ಲರ ಪ್ರತಿಯೊಂದು ಕಮೆಂಟ್ ನನಗೆ ತುಂಬ ತುಂಬ ತುಂಬಾನೇ ಇಂಪಾರ್ಟೆಂಟ್. ಪ್ಲೀಸ್ ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿದ್ದೀರಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಉಚಿತ gruhaLaxmi ಯೋಜನೆಯ 14 ಕಂತಿನ ಹಣವನ್ನ ಪ್ರತಿಯೊಬ್ಬರು ಕೂಡ ಪಡ್ಕೊಂಡಿದ್ದೀರಾ. ಸೊ ಇತ್ತೀಚಿನ ದಿನಗಳಲ್ಲಿ ನಡೆದಿರುವಂತಹ ಒಂದು ಪ್ರೆಸ್ ಮೀಟ್ ಅಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರು ಏನಂತ ಅಂದ್ರೆ, ಸೊ 4 ದಿನಗಳಲ್ಲಿ gruhaLaxmi ಯೋಜನೆಯ ನಾವು 15ನೇ ಕಂತಿನ ಹಣವನ್ನ ಜಮಾ ಮಾಡ್ತೀವಿ ಅಂತ. ಈಗಾಗಲೇ 4 ದಿನ ಕಳೆದಾಗೋಯ್ತು, 6 ದಿನನೇ ಆಗೋಯ್ತು. ಸೋಮವಾರಕ್ಕೆ 4 ದಿನ ಕಂಪ್ಲೀಟ್ ಆಯ್ತು, ಇವತ್ತು 6ನೇ ದಿನ ಆಗತ್ತೆ. ಇನ್ನೂ ಕೂಡ gruhaLaxmi ಯೋಜನೆಯ 15ನೇ ಕಂತಿನ ಹಣ ಯಾವ ಮಹಿಳೆಯರ ಖಾತೆಗೂ ಬಂದಿಲ್ಲ. ಅದರಲ್ಲಿ ಕೆಲವೊಂದಿಷ್ಟು ಜನ, ಒಂದ್ 2-3 ಜನ ನೆಗೆಟಿವ್ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಏನಂದ್ರೆ ನಮ್ಗೆ gruhaLaxmi ಯೋಜನೆ 15ನೇ ಕಂತಿನ ಹಣ ಜಮಾ ಆಗಿದೆ ಅಂತ. ಬಟ್ ಇದನ್ನ ಯಾರು ನಂಬಕ್ ಹೋಗ್ಬೇಡಿ. ಯಾರಿಗೂ ಕೂಡ ಇಲ್ಲಿ gruhaLaxmi ಯೋಜನೆ 15ನೇ ಕಂತಿನ ಹಣ ಯಾವ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗಿಲ್ಲ ಅನ್ನೋದು ಒಂದು ಕ್ಲಾರಿಟಿ ಇರಲಿ ಸ್ನೇಹಿತರೆ. ಹಾಗಾದ್ರೆ ಯಾವಾಗ ಬರುತ್ತೆ? ಈ ನಿನ್ನೆ ನಡೆದಿರುವಂತಹ ಒಂದು ಪ್ರೆಸ್ ಮೀಟಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒಂದು ಪ್ರಶ್ನೆಯನ್ನ ನ್ಯೂಸ್ ರಿಪೋರ್ಟರ್ ಕೇಳ್ತಾರೆ. gruhaLaxmi ಯೋಜನೆ ಹಣ 4 ದಿನದಲ್ಲಿ ಬರುತ್ತೆ ಅಂತ ಹೇಳಿದ್ರಿ, ಇನ್ನು ಯಾಕೆ ಬಂದಿಲ್ಲ ಸೊ ಅಂತ ಹೇಳಿ ಒಂದು ಕ್ವಶನ್ ಅನ್ನ ಕೇಳಿದಾಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಉಡಾಫೆ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಇದು ಉಡಾಫೆ ಅಂತಾನೂ ಹೇಳಕ್ಕಾಗಲ್ಲ ಅಥವಾ ಏನಂತಾನೂ ಹೇಳಕ್ಕಾಗಲ್ಲ. ಅವ್ರು ಏನಂತ ಹೇಳಿದಾರೆ ಅಂದ್ರೆ, ಸೊ ನಾವಿಲ್ಲಿ ಹಾಕಿದ ಹಣ ಹಾಕ್ತೀವಿ ಅಂದ ತಕ್ಷಣ ಹಾಕ್ಬೇಕಾಗತ್ತಾ? ಯಾಕೆ ಅಂದ್ರೆ ಸೊ ಇಲ್ಲಿ ಪ್ರತಿ ನಾವು ನೀವೇನ್ ಹೇಳ್ತಾ ಇದ್ದೀರಾ, ಎಲ್ಲಿ ಗೌರ್ಮೆಂಟ್ ಜಾಬಲ್ಲಿ ಇರುವಂತಹ ನೌಕರರು ಏನಿರ್ತಾರೆ ಅವರಿಗೆ ತಿಂಗಳ ತಿಂಗಳ ಹಣವನ್ನ ಹಾಕ್ತೀವಾ? ಖಂಡಿತ ಇಲ್ಲ. 2 ತಿಂಗಳಿಗೆ ಒಂದ್ಸರಿ ಕೂಡ ಹಣ ಬರುತ್ತೆ, 3 ತಿಂಗಳಿಗೆ ಕೂಡ ಒಂದ್ಸರಿ ಹಣ ಬರುತ್ತೆ. ಪ್ರತಿ ತಿಂಗಳು ಹಣ ಸಿಗೋದಿಲ್ಲ. ಯಾಕಂದ್ರೆ ನಮ್ಮ ಖರ್ಚು ವೆಚ್ಚಗಳನ್ನ ಎಲ್ಲವನ್ನ ನೋಡ್ಕೋಬೇಕು. ಅಂದ್ರೆ ಅವ್ರ ಸ್ವಂತ ಖರ್ಚುಗಳಲ್ಲ, ಸರ್ಕಾರದ್ದು, ಜನರ ಜೀವನದ್ದು, ಹಾಗೇನೆ ರಸ್ತೀಕರಣ, ಡಾಂಬರೀಕರಣ, ಹಾಗೇನೆ ನೀವು ನೋಡ್ಬೋದು ಬೇರೆ ಬೇರೆ ಎಲ್ಲ ಖರ್ಚುಗಳು, ನಮ್ಮ ರಾಜ್ಯದ ಏನೇನ್ ಖರ್ಚುಗಳನ್ನ ಎಲ್ಲವನ್ನು ಕೂಡ ರಾಜ್ಯ ಸರ್ಕಾರನ ನೋಡ್ಕೊಳೋದಲ್ವಾ. ಸೊ ಅದನ್ನೆಲ್ಲವನ್ನ ನೋಡ್ಕೊಂಡು ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ ಗೌರ್ಮೆಂಟ್ ಜಾಬಲ್ಲಿರೋ ಸ್ಯಾಲ್ರಿ ಪ್ರಕಾರ. ಅದೇ ತರನೇ ಈ ಹಣವನ್ನು ಕೂಡ ಬಿಡ್ತೀವಿ. ನಾವು ಪ್ರತಿ ತಿಂಗಳು ಹಣವನ್ನ ಹಾಕ್ತೀವಿ ಅಂತ ಹೇಳಿಲ್ಲ, ಆದ್ರೆ ಪ್ರತಿ ಕಂತಿನ ಹಣವನ್ನು ನಾವು ಖಂಡಿತ ಜಮಾ ಮಾಡ್ತೀವಿ ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಹಣ ಬರದೇ ಇಲ್ಲ ಅಂತ ಅವರೆಲ್ಲೂ ಕೂಡ ಹೇಳಿಲ್ಲ. ಬಟ್ ಕೆಲವೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ, ಇಲ್ಲ ಹಣ ಬರೋದಿಲ್ಲ ಅದಕ್ಕೆ ಅವ್ರು ಹಂಗೆ ಹೇಳಿದ್ದಾರೆ ಅಂತ. ಇದನ್ನ ಯಾರು ಕೂಡ ನಂಬಕ್ ಹೋಗ್ಬೇಡಿ. ಇವತ್ತು ನಡೀತಿರುವಂತಹ ಒಂದು ನೀವು ಗೊತ್ತಿರುತ್ತೆ, ಎಲ್ಲ ಸಭೆಯಲ್ಲೂ ಕೂಡ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೂಡ ಅದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, gruhaLaxmi ಯೋಜನೆ ಹಣವನ್ನ ನಾವು ಹಾಕ್ತೀವಿ ಅಂತ. ಸೊ ಈಗ ಆ 4 ದಿನದಲ್ಲಿ ಬರ್ಬೇಕಿತ್ತು, ಬಟ್ 6 ದಿನ ಆಗಿದೆ. ಖಂಡಿತ ಬರಲ್ಲ ಅಂತ ಏನಿಲ್ಲ, ಡೆಫಿನೆಟ್ಲಿ ಆಗಿ ಬರುತ್ತೆ. ಸೊ ಈ ತಿಂಗಳಲ್ಲಿ ನಿಮ್ಗೆ gruhaLaxmi ಯೋಜನೆ ಹಣ ಡೆಫಿನೆಟ್ಲಿ ಆಗಿ ಸಿಗತ್ತೆ. ಆಗ ಕೆಲವರು ಏನ್ ಹೇಳ್ತಾರೆ, ಹಬ್ಬ ಹಬ್ಬದಲ್ಲೂ ಕೂಡ gruhaLaxmi ಯೋಜನೆ ಹಣವನ್ನ ಹಾಕ್ತಾ ಇದ್ರು. ಇತ್ತೀಚಿನ ನಡೆದಂತಹ ರೀ ಎಲೆಕ್ಷನ್ ಅಲ್ಲೂ ಕೂಡ ನೀವು ಎಲೆಕ್ಷನ್ ಟೈಮಲ್ಲೇ gruhaLaxmi ಯೋಜನೆ ಹಣವನ್ನ ಬಿಡುಗಡೆ ಮಾಡಿದೀರಾ ಅಂತ. ಅದಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಸೊ ನಾವು ಹಣವನ್ನ ಬಿಡುಗಡೆ ಮಾಡಿದೀವಿ, ಅದೇ ಟೈಮಲ್ಲಿ ಎಲೆಕ್ಷನ್ ಬಂದಿದೆ, ಬಟ್ ಅಲ್ಲಿ ನಾವು ಎಲೆಕ್ಷನ್ ನೋಡ್ಕೊಂಡು ಯಾವುದೇ ಕಾರಣಕ್ಕೂ gruhaLaxmi ಯೋಜನೆ ಹಣವನ್ನ ಬಿಡುಗಡೆ ಮಾಡಿಲ್ಲ. ಬಟ್ ಹಬ್ಬದ ಟೈಮಿಗೆ ಹಣವನ್ನ ಹಾಕ್ತೀವಿ ಅಂತ ಹೇಳಿ ಕೆಲವೊಂದ್ಸರಿ ನಾವು ಹಾಕದೇ ಇರೋದು ಉಂಟು. ಆದ್ರೆ gruhaLaxmi ಯೋಜನೆ ಹಣ ಖಂಡಿತ ಸಿಗತ್ತೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಯಾರು ಕೂಡ ಈಗ ಹಣ ಬರಲ್ಲ ಅಥವಾ ಹಣ ಬರೋದೇ ಇಲ್ಲ ಅಂತ ಎಲ್ಲೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು, DK Shivakumar sir ಆಗಿರ್ಬೋದು, ಅಥವಾ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಎಲ್ಲೂ ಕೂಡ ಸ್ಪಷ್ಟೀಕರಣವನ್ನ ಕೊಟ್ಟಿಲ್ಲ. ಇದನ್ನ ಯಾರೂ ಕೂಡ ಹೌದು ಹಣ ಬರಲ್ವೇನೋ ಅಂತ ನಂಬ್ಲಿಕ್ಕೂ ಕೂಡ ಹೋಗ್ಬೇಡಿ. ಯಾಕೆಂದ್ರೆ ಸೊ ಇದು ಒಂದು ತಪ್ಪಾದ ಮಾಹಿತಿ, ಏನು ಹಣ ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ನೀವು ನೋಡ್ಬೋದು, ಸರ್ಕಾರ ಒಂದೇ ಸರಿಗೆ ಒಂದು ಲಾಸ್ಟ್ ಟೈಮ್ ಕೇಂದ್ರ ಸರ್ಕಾರದ ಎಲೆಕ್ಷನ್ ಆದ ಟೈಮಲ್ಲಿ ಒಂದೆರಡು ತಿಂಗಳು gruhaLaxmi ಯೋಜನೆ ಹಣವನ್ನೇ ಹಾಕಿರ್ಲಿಲ್ಲ ಸರ್ಕಾರ. ಸೊ ತದನಂತರ ಒಂದೇ ಸರಿಗೆ 3 ಕಂತಿನ ಹಣನೇ ಬಂತು ಅಂತಾನೆ ಹೇಳ್ಬೋದು. ಒಂದೇ ಸರಿಗೆ 2 ಕಂತಿನ ಹಣ 4,000 ಜಮಾ ಆಯಿತು. ಹಾಗೆ ಒಂದು ವಾರದಲ್ಲಿ ಮತ್ತೆ ಒಂದು ಕಂತಿನ ಹಣ, ಒಟ್ಟಿಗೆ ಆ ತಿಂಗಳಲ್ಲಿ ನೀವು 6,000 ರೂಪಾಯಿ ಹಣವನ್ನ ಪಡ್ಕೊಂಡಿದ್ದೀರಾ ಇದೇ ಅಕ್ಟೋಬರ್ ಅಲ್ಲಿ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಈ ಕಂತಿನ ಹಣವನ್ನು ಕೂಡ ಸರ್ಕಾರ ಜಮಾ ಮಾಡತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಮ್ಗೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರವನ್ನ ದೋಷಿಸೋದು ಅಥವಾ ನಿಂದಿಸೋದು ತಪ್ಪು ಅಂತಲೇ ಹೇಳ್ಬೋದು. ಯಾಕಂದರೆ ಸರ್ಕಾರ ಹಣವನ್ನು ಬಿಡುಗಡೆ ಮಾಡತ್ತೆ, ಮಾಡ್ತೀವಿ ಅಂತ ಹೇಳಿದ ಮೇಲೆ ಯೋಜನೆನೇ ಕ್ಯಾನ್ಸಲ್ ಆಗಿದೆ, ಯೋಜನೆ ನಿಂತೋಗಿದೆ ಅಂತ ಹೇಳ್ಬಿಟ್ಟು ಕೆಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದನ್ನು ದಯವಿಟ್ಟು ನಿಲ್ಲಿಸಿ. ಹಾಗೆಯೇ gruhaLaxmi ಯೋಜನೆ ಹಣ ಇಲ್ಲಿ ತಿಂಗಳ ತಿಂಗಳ ಹಾಕೋಕ್ಕಾಗಲ್ಲ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಬಟ್ ಹಣಕಾಸಿನ ಬಗ್ಗೆ ಎಲ್ಲವನ್ನು ಯೋಚನೆ ಮಾಡಿ ನಾವು ಹಣವನ್ನು ಹಾಕಬೇಕು ಅಂತ ಹೇಳಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿರೋದು. ಬಟ್ ಹಣ ಬರತ್ತೆ, gruhalakshmi ಯೋಜನೆ ಹಣ ನಿಂತು ಹೋಗತ್ತೆ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಇದನ್ನ ಕ್ಲಾರಿಟಿಯಾಗಿ ಇಟ್ಕೊಳ್ಳಿ ದಯವಿಟ್ಟು. ಸುಮ್ಮನೆ ಅವ್ರು ಹೇಳ್ಬಿಟ್ಟಿದ್ದಾರೆ ಅಂತ ಹೇಳಿ, ಉಡಾಫೆ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿ ಇದನ್ನೇ ಒಂದು ದೊಡ್ಡ ಗಾಸಿಪ್ ಥರ ಮಾಡುವಂಥದ್ದು ಅಥವಾ ಯೋಜನೆ ಸ್ಟಾಪ್ ಆಗಿದೆ ಅಂತ ಹೇಳಿ ಕಮೆಂಟ್ಗಳನ್ನ ಮಾಡುವಂಥದ್ದು. ಇಲ್ಲಿ ಯಾರು ಕಮೆಂಟ್ ಮಾಡ್ತಾರೆ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇರೋದು, ದಯವಿಟ್ಟು ಸ್ಟಾಪ್ ಮಾಡಿ. ಖಂಡಿತ ಇದೇ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣವು ಕೂಡ ಜಮಾ ಆಗುತ್ತೆ. ಮೊದಲು 14ನೇ ಕಂತಿನ ಹಣ ಯಾರ್ಯಾರಿಗೆ ಪೆಂಡಿಂಗ್ ಇದೆ ಅದು ಜಮಾ ಆದ ನಂತರ 15ನೇ ಕಂತಿನ ಹಣ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿತ್ತು ಸ್ನೇಹಿತರೆ. ಹಾಗೆ ನನ್ನ ಲತಾ ನಿಹಾಲ್ ವ್ಲಾಗ್ಸ್ ಅನ್ನೋ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಯ್ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಇವತ್ತು ಆ ಚಾನಲಲ್ಲಿ ನಾನು ನಿಮಗೆ ಬೆಳ್ಳಿಯ ಒಡವೆಗಳ ಜ್ಯುವೆಲರಿಗಳ ಕಲೆಕ್ಷನ್ಗಳನ್ನ ಶೇರ್ ಮಾಡ್ಕೊತೀನಿ. ದಯವಿಟ್ಟು ಹೋಗಿ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಚಾನಲ್ಗೂ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.